ಮಿಸ್ಟರೋ ಮಿಸ್ಸಸ್ಸೋ ಮಿಸ್ಸಸ್ಸೋ ಮಿಸ್ಸೋ ಏನೋ ಗೊತ್ತಿಲ್ಲ, ನಾನೇನಂತ ನನಗೆ ಗೊತ್ತು. ಓಕೆ, ನೀವು ನನ್ನ ಬಗ್ಗೆ ಆಗಿರ್ಬೋದು, ನನ್ನ ಫ್ಯಾಮಿಲಿ ಬಗ್ಗೆ ಆಗಿರ್ಬೋದು, ನನ್ನ ಪರ್ಸ್ನಲ್ ವಿಷಯಕ್ಕೆ ಆಗಿರ್ಬೋದು, ನೀವು ತಲೆ ಹಾಕಬೇಡಿ. Okay. Hey guys, welcome back to my YouTube channel. Actually ನಾನು ಕನ್ಫ್ಯೂಷನಲ್ಲಿದ್ದೇನೆ, ಯಾವ ಲ್ಯಾಂಗ್ವೇಜಲ್ಲಿ ವ್ಲಾಗ್ ಮಾಡಬೇಕು ಏನು ಅಂತ. ಬ್ಯಾರಿ ವ್ಲಾಗಲ್ಲಿ ಮಾಡಬೇಕಾ ಮತ್ತು ಕನ್ನಡ ಲ್ಯಾಂಗ್ವೇಜಲ್ಲಿ ಮಾಡಬೇಕಂತ ಕನ್ಫ್ಯೂಷನಲ್ಲಿದ್ದೇನೆ. ಲೈವಲ್ಲಿ ಈಗ ಬಂದಿದ್ದೆ, ನೀವು ಜಸ್ಟ್ ಈಗ ಆದವ್ರು ಬಂದಿದ್ದೀರಾ ಅಂದರೆ ನಾನು ಸಡನ್ನಾಗಿ ಇವತ್ತು ಲೈವ್ ಬಂದಿದ್ದೇನೆ. ಹಾಗೆ ಆದಷ್ಟು ಜನ ಲೈವಿಗೆಲ್ಲ ಬಂದಿದ್ರಿ, ಆದಷ್ಟು ಜನ ನಿಮ್ಮ ಹತ್ರ ಎಲ್ಲ ಕೇಳಿದೆ ನಾನು ಯಾವುದರಲ್ಲಿ ನಾನು ವೀಡಿಯೋಸ್ ಮಾಡಬೇಕಂತ. ಹಾಗೆ ತುಂಬ ಜನ ಹೇಳಿದ್ರಿ ಬ್ಯಾರಿ ವ್ಲಾಗಲ್ಲಿ, ಬ್ಯಾರಿ ವ್ಲಾಗ್ ಮಾಡಿ ಅಂತ. ಮತ್ತಷ್ಟು ಜನ ಹೇಳ್ತಾರೆ ಕನ್ನಡದಲ್ಲಿ ಮಾಡಿ ಅಂತ. ಏನು ಮಾಡಬೇಕಂತಲೇ ನನಗೆ ಅರ್ಥನೇ ಆಗ್ತಿಲ್ಲ. ನೋಡುವ, ಕನ್ನಡದಲ್ಲಿ ಮಾಡ್ತೇನೆ, ಎಲ್ಲರಿಗೂ ಅರ್ಥ ಆಗ್ತದಲ್ಲ ಅಂತ ನನ್ನದೊಂದು ತಲೆಯಲ್ಲಿ ಕೂಡ ಇದೆ. ನೋಡುವ ಏನಾಗ್ತದಂತ, ಹೇಗೆ ರೀಚ್ ಆಗ್ತದಂತ ನೋಡುವ. ಮತ್ತೆ ನಾನು ಟ್ರೈ ಮಾಡ್ತಾ ಇರ್ತೇನೆ, ಬ್ಯಾರಿಯಲ್ಲಿ ಕೂಡ ವ್ಲಾಗ್ ಮಾಡ್ತಾ ಇರ್ತೇನೆ, ಸಪೋರ್ಟ್ ಮಾಡಿ. ಓಕೆ, ಮತ್ತು ಈಗಷ್ಟೇ ಲೈವಿಂದ ಬಂದು ಈಗ ನಾನು ಅನ್ನ ಎಲ್ಲ ಇತ್ತು, ರಾತ್ರಿದೇ ಇತ್ತು ಊಟ ಎಲ್ಲ, ಅದನ್ನೇ ಬಿಸಿ ಮಾಡ್ತಾ ಇದ್ದೇನೆ. ಮತ್ತು ಸ್ವಲ್ಪ ಎಂತ ಸೊಪ್ಪೆಲ್ಲ ಇದೆ, ಅಂದರೆ ಇದು ಪಾಲಕ್ ಸೊಪ್ಪು ಎಲ್ಲ ಇದೆ, ಅದು ಎಂತಾದರೂ ಮಾಡಬೇಕು, ಗ್ರೇವಿ ಏನಾದರೂ ಮಾಡಬೇಕು, ಇಲ್ಲಾದರೆ ಎಂತಾದರೂ ಮಾಡಬೇಕಂತ ಇದ್ದೇನೆ. ನೋಡುವ ಎಂತ ಮಾಡೋದಂತ. ಮತ್ತು ಕೆಲವೊಂದು ಎಂತ ನೆಗೆಟಿವೇ ತುಂಬಿರೋ ಮೈಂಡ್ಸೆಟ್ಗಳಿರ್ತದೆ, ಅವರಿಗೆ ನಾವು ಎಂತ ಮಾಡಲಿಕ್ಕೆ ಆಗೋದಿಲ್ಲ. ನಮ್ಮ ಪರ್ಸ್ನಲ್ ವಿಷಯಕ್ಕೆ ಬೇಕಂತಲೇ ಬಂದು ಬೇಕಂತಲೇ ಬಂದು ಎಂತ ಮಾಡ್ತಾರೆ, ಕಿರಿಕಿರಿ ಮಾಡ್ತಾ ಇರ್ತಾರೆ ಬೇಕಂತಲೇ. ಅವರಿಗೆ ಏನು ಅದರಿಂದ ಲಾಭ ಇಲ್ಲ, ಬೇಕಂತ ನಮ್ಮ ಪರ್ಸ್ನಲ್ ವಿಷಯ ಅವರಿಗೆ ಸರಿ ಗೊತ್ತು ಕೂಡ ಇರೋದಿಲ್ಲ. ಆದರೂ ಬೇಕಂತಲೇ ಬಂದು ಯಾರೋ ಒಬ್ಬ ನಬಿ ಅಂತ, ಅವನಿಗೆ ಅವನ ಒರಿಜಿನಲ್ ಐಡಿನೇ ಇಟ್ಕೊಂಡು ಬರಲಿಕ್ಕೆ ಅವನಿಗೆ ತಾಕತ್ತಿಲ್ಲ, ಧೈರ್ಯನೇ ಇಲ್ಲ ಅವನ ಒರಿಜಿನಲ್ ಹೆಸರಲ್ಲಿ ಬರಲಿಕ್ಕೆ. ಆದರೂ ಬಂದು ಟ್ರಾಶ್ ಮಾತಾಡ್ತಿದ್ದಾನೆ. ಅವನಿಗೆ ಧೈರ್ಯ ಇದ್ದರೆ ಅವನು ನನ್ನ ಎದುರಿಗೆ ಬಂದು ಮಾತಾಡಬೇಕು, ಅವನಿಗೆ ಧೈರ್ಯನೇ ಇಲ್ಲ. ಅದಕ್ಕೆ ಲೈವಿಗೆಲ್ಲ ಬಂದು ಕಮೆಂಟ್ ಹಾಕಿ. ನಾನು ಅಷ್ಟು ಅದರ ಬಗ್ಗೆ ಗಮನ ಕೊಡಲಿಲ್ಲ, ಗಮನ ಕೊಟ್ಟರೆ ಬೇರೆಯೇ ಅವನಿಗೆ ಇದೆ. ನಾನು ಅಷ್ಟು ಏನು ಅದರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳಿಲ್ಲ. ಆದರೆ ನಾನು ಹೇಳುವುದೆಂತ ಗೊತ್ತುಂಟ, ಒಬ್ಬರ ಪರ್ಸ್ನಲ್ ವಿಷಯ ಗೊತ್ತಿಲ್ಲದೆ ಒಬ್ಬರ ಒಂದು ಪರ್ಸ್ನಲ್ ವಿಷಯಕ್ಕೆ ನೀವು ಹೋಗಿ ಅದು ನೀವು ತಲೆ ಹಾಕಬಾರ್ದು. ಯಾಕೆಂದರೆ ನಮಗೆ ಗೊತ್ತು ನಮ್ಮ ಫ್ಯಾಮಿಲಿ ವಿಷಯ ಆಗಿರೋದು, ಅದು ನಮಗೆ ಗೊತ್ತು. ನಾವು ನಮ್ಮ ಫ್ಯಾಮಿಲಿಯೊಂದಿಗೆ ಹೇಗಿದೆ, ಅಲ್ಹಮ್ದುಲಿಲ್ಲ ನಾನು ನನ್ನ ಫ್ಯಾಮಿಲಿಯೊಟ್ಟಿಗೆ ಖುಷಿಯಾಗೇ ಇದ್ದೇನೆ, ನನ್ನ ಇನ್ಲಾಸ್ ಒಟ್ಟಿಗೆ ನಾನು ಖುಷಿಯಾಗೇ ಇದ್ದೇನೆ. ಆದರೆ ಅವನಿಗೆ ಗೊತ್ತಿಲ್ಲ, ಅವನು ಯಾರೋ ಒಬ್ಬ ಬಂದು ಕಮೆಂಟ್ ಮಾಡ್ತಾನಂದರೆ ನನ್ನ ಕ್ಯಾರೆಕ್ಟರ್ಗೆ ಅದು ಏನೂ ಆಗೋದಿಲ್ಲ, ಅಂದರೆ ಏನೂ ಆಗೋದಿಲ್ಲ. ಓಕೆ, ಅದು ಮೈಂಡಲ್ಲಿ ಇಟ್ಕೋ ಫಸ್ಟ್. ನಬಿ ಅಂತ ಹೆಸರಿಟ್ಕೊಂಡಿದ್ಯಾ, ಆ ಹೆಸರಿಗೆ ತಕ್ಕನಾದರೂ ನಡ್ಕೊಳ್ಳು. ಓಕೆ, ಆ್ಯಕ್ಚುಲಿ ಅದು ನಿನ್ನ ಹೆಸರು ಆಗಿರಲಿಕ್ಕಿಲ್ಲ. ನೀನು ಫೇಕ್ ಐಡಿಯಾ ಎಲ್ಲ ಇಟ್ಕೊಂಡು ಬಂದು ನನಗೆ ಕಮೆಂಟ್ ಮಾಡೋದು ಬೇಡ. ಓಕೆ, ನಿನ್ನನ್ನು ನಾನು ಲೈವಿಗೆ ಇನ್ವೈಟೇ ಮಾಡಲಿಲ್ಲ, ನೀನು ಯಾಕೆ ಬಂದಿದ್ದೀಯಾ ಅಂತ ನಂಗೆ ಗೊತ್ತಿಲ್ಲ. ನಿನಗೆ ಅಷ್ಟು ಧೈರ್ಯ ಇದ್ದಿದ್ದರೆ ನೀನು ಬರ್ತಿದ್ದಿ, ಡೈರೆಕ್ಟ್ ಡೈರೆಕ್ಟ್ ಬಂದು ಮಾತಾಡ್ತಿದ್ದಿ. ಓಕೆ, ಸೊ ಗೈಸ್, ಹಾಗೆ ಮಾಸ್ ಕೂಡ ಇದ್ದ. ಈಗ ನೀವೆಲ್ಲರೂ ಕೇಳ್ತಿದ್ರಿ ವ್ಲಾಗ್ ಮಾಡಲಿಲ್ವಾ, ವ್ಲಾಗ್ ಯಾಕೆ ಅಪ್ಲೋಡ್ ಮಾಡಲಿಲ್ಲ ಅಂತ. ಕೈ ನೋವು ಹೋಗ್ತದೆ. ವ್ಲಾಗ್ ಮಾಡಲಿಲ್ವಾ, ವ್ಲಾಗ್ ಯಾಕೆ ಅಪ್ಲೋಡ್ ಮಾಡಲಿಲ್ಲ ಅಂತ ಎಲ್ಲ ಕೇಳ್ತಿದ್ರಿ. ಸೊ ಗೈಸ್, ಹಾಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ವ್ಲಾಗೇ ಸ್ಟಾರ್ಟ್ ಮಾಡಲಿಲ್ಲ, ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ನನ್ನ ಮಾಸ್ ನೋಡಿ ಎದ್ದು ಎಲ್ಲ ಮೇಕಪ್ ಇದೆಲ್ಲ ಹೊರಗಡೆ ಇಟ್ಟಿದ್ದೇನೆ, ಅದನ್ನೀಗೆಲ್ಲ ಎಂತ ಆಟ ಆಡ್ತಿದ್ದಾನೆ ಅದರಲ್ಲಿ. ಸೊ ಬನ್ನಿ ನೋಡಿ, ಇಲ್ಲಿದ್ದಾನೆ ಮಾಸ್. ಮಾಸ್ ಮಾಸ್ ಹಿಂಗೇನೋ ಹಾಯ್ ಹಾಯ್ ನೋಡಿ, ಜಸ್ಟ್ ಈಗ ಎದ್ದದಷ್ಟೇ, ಎದ್ದು ಇಲ್ಲಿ ಎಲ್ಲ ಇಟ್ಟಿದ್ದೇನೆ. ಅರ್ಜೆಂಟ್ ಅರ್ಜೆಂಟಲ್ಲೆಲ್ಲ ರೆಡಿಯಾಗಿ ಇದನ್ನೆಲ್ಲ ಇಲ್ಲಿ ಇಟ್ಟು ನಾನು ಲೈವಿಗೆ ಬಂದೆ. ಅದನ್ನೀಗ ಅವನಿಗೆ ಎದ್ದ ತಕ್ಷಣ ಅದು ಖಂಡಿತ ಅವನ ಕಣ್ಣಿಗೆ ನೋಡಿ. ಸೊ ಗೈಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ, ಕನ್ನಡದಲ್ಲಿ ವ್ಲಾಗ್ ಮಾಡ್ತೇನೆ ನಾನು, ಪ್ಲೀಸ್ ಸಪೋರ್ಟ್ ಮಾಡಿ ಆಯಿತಾ. ಮಾಜನ್ ಎಲ್ಲ ಕೇಳ್ತಿದ್ರಿ ಅಲ್ಲ, ಮಾಜ್ ಎಲ್ಲಿದ್ದಾನೆ, ಮಾಜ್ ಎಲ್ಲಿದ್ದಾನೆ, ಮಾಜ್ ಎಲ್ಲಿದ್ದಾನೆ ನೋಡಿ, ಮಾಜ್ ಮಾಜ್ ಎಲ್ಲಿದ್ದಾನೆ. ಓಕೆ, ನಾನು ಬೇಗ ಬೇಗ ಎಲ್ಲ ಇನ್ನು ಇದನ್ನೆಲ್ಲ ವಾರ್ಡ್ರೋಬಲ್ಲಿ ಇಟ್ಟು ಬಿಡ್ತೇನೆ, ಮತ್ತು ಎಲ್ಲ ಗಜಿಬಿಜಿ ಮಾಡಿರ್ತಾನೆ, ನನಗೇನು ಮಾಡಲಿಕ್ಕೆ ಆಗೋದಿಲ್ಲ. ಸೊ ಗೈಸ್, ಹಾಗೆ ನಾನು ಎಣಿಸೋದು ಯಾರು ನನ್ನ ಹೇಟರ್ಸ್ ಯಾರು ಬರಬಾರ್ದು ಅಂದರೆ, ಆದರೆ ಒಬ್ಬೊಬ್ರು ಲೈವಿಗೆ ಬರ್ತಾರೆ, ಏನು ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಅವರ ಬಗ್ಗೆ ನಾವು ಥಿಂಕ್ ಮಾಡಲಿಕ್ಕೆ ನನಗೆ ಅಷ್ಟು ಪುರ್ಸೊತ್ತು ಕೂಡ ಇಲ್ಲ. ಅವರಿಗೆ ನನ್ನ ಬಗ್ಗೆ ಥಿಂಕ್ ಮಾಡಿಕೊಂಡು ನಾನೇನು ಮಾಡಿದ್ದೇನೆ, ನನ್ನ ಫ್ಯಾಮಿಲಿಯಲ್ಲಿ ಏನಾಗಿದೆ ಅಂತ ಥಿಂಕ್ ಮಾಡುವಷ್ಟು ಪುರ್ಸೊತ್ತಿದೆಯೇನ ಅಂದರೆ ಕೆಲಸಕ್ಕೆ ಹೋಗೋದಿಲ್ಲ ಏನೋ ಅವನು, ಅವನಿಗೆ ಯಾವುದು ಕಮಿಟ್ಸ್ಮೆಂಟೇ ಇಲ್ವಾ ಏನೋ ಹಾಗೆ. ಓಕೆ ಗೈಸ್, ಬನ್ನಿ. ತಾಮ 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 ತಾಳೆ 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 ಉಪ್ಪುತಾ ಉಪ್ಪುತಾ ನೋಡಿ, ಬಿಡುವುದೇ ಇಲ್ಲ ನೋಡಿ. ಸೊ ಗೈಸ್, ಇದನ್ನೆಲ್ಲ ಎತ್ತಿಟ್ಬಿಡ್ತೇನೆ, ಇಲ್ಲಾಂದರೆ ಈಗ ಒಂದು ಪಚೀತಿ ಮಾಡಿಡ್ತಾನೆ ಈಗ. ಗೈಸ್ ನೋಡಿ, ಹಾಗೆ ಸ್ವಲ್ಪ ಮೇಕಪ್ ಬ್ರಷ್ ಎಲ್ಲ ಇತ್ತು, ತುಂಬ ಗಲೀಜಾಗಿದೆ ನೋಡಿ. ಈ ಗಲೀಜು ಮೇಕಪ್ಪಲ್ಲಿ, ಮೇಕಪ್ ಬ್ರಷಲ್ಲಿ ಮೇಕಪ್ ಮಾಡಿದರೆ ನೋಡಿ ಅಲ್ಲಿ ಕಾಣ್ತಾ ಇದೆ ನಮಗೆ ಹೇಗೆ ವ್ಲಾಗ್ ಮಾಡ್ತಾ ಇದ್ದೇನೆ ಅಂತ ನೋಡಿ. ಹಾಗೆ ಇದರಲ್ಲೇ ನಾನು ಮೇಕಪ್ ಮಾಡಿದರೆ ಪಿಂಪಲ್ಸ್ ಇನ್ನೂ ಜಾಸ್ತಿ ಆಗ್ತದೆ, ಅದಕ್ಕೆ ಇದನ್ನು ವಾಶ್ ಮಾಡ್ಕೊಳ್ತೇನೆ. ನೀವು ಕೂಡ ಯಾರಾದರೂ ಮೇಕಪ್ ಬ್ರಷ್ ಎಲ್ಲ ಯೂಸ್ ಮಾಡ್ತಿದ್ರೆ, ಯೂಸ್ ಮಾಡಿದಾದಮೇಲೆ 1 to ಹೀಗೆ ಒಂದು ಸರ್ತಿ ಯೂಸ್ ಮಾಡಿದ್ರು ಕೂಡ, ಒಂದು ಸರ್ತಿ ಯೂಸ್ ಮಾಡಿದ್ರು ಕೂಡ ಚೆನ್ನಾಗಿ ಫೇಸ್ ವಾಶಲ್ಲಿ ಸ್ವಲ್ಪ ಹಾಕಿ ಏನಾದರೂ ಆಗ್ಬೋದು. ಫೇಸ್ ವಾಶ್ ಆಗಿರ್ಬೋದು, ಇಲ್ಲಾಂದರೆ ಶವರ್ ಜೆಲ್ ಎಲ್ಲ ಇದ್ದರೆ ಅದರಲ್ಲಿ ವಾಶ್ ಮಾಡ್ಕೊಳ್ಬೋದು, ಚೆನ್ನಾಗಾಗುತ್ತೆ. ಓಕೆ, ಮೆಸ್ಸಿದೆ ಸ್ವಲ್ಪ, ಅಂದರೆ ನಮ್ಮದು ಇನ್ನೂ ಕೂಡ ಕೆಲಸ ಆಗಲಿಲ್ಲ, ಹಾಗೆ ಸ್ವಲ್ಪ ಮೆಸ್ಸಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಗೈಸ್, ಹಾಗೆ ಹೇಳ್ತಾ ಇದ್ರಿ ತುಂಬ ಜನ, ವ್ಲಾಗ್ ನಿಮ್ಮದು ನೋಡಲಿಕ್ಕೇ ನಾನು ಕಾಯ್ತಾ ಇರ್ತೇನೆ, ಖುಷಿ ಆಗ್ತದೆ ಅಂತ. Thank you ನಿಮ್ಮೆಲ್ಲರ ಸಪೋರ್ಟಿಗೆ. ನೋಡಿ, ನಿಮ್ಮಂಥ ಒಬ್ಬರು ನಮ್ಮನ್ನೆಲ್ಲ ತುಂಬ ಸಪೋರ್ಟ್ ಮಾಡುವವರು ಇದ್ದರೆ ತುಂಬ ಖುಷಿ ಆಗುತ್ತೆ. ಒಬ್ಬೊಬ್ಬರು ಇರ್ತಾರೆ, ಏನು ಮಾಡಲಿಕ್ಕೆ ಆಗೋದಿಲ್ಲ. Thank you so much. ಹಾಗೆ ನೋಡಿ ಅಳ್ತಾ ಇದ್ದಾನೆ, ಅವನನ್ನು ಸ್ವಲ್ಪ ಸಮಾಧಾನ ಮಾಡಿ ಮತ್ತೆ ಸಿಗ್ತೇನೆ. ಓಕೆ, ಹಾಂ, ಈ ವ್ಲಾಗ್ ಇವತ್ತು ಯಾವ ವಾರ ಅಂದರೆ, ಇವತ್ತು ಥರ್ಸ್ಡೇ. ಇವತ್ತಿನ ವ್ಲಾಗ್ ಇವತ್ತೇ ನಾನು, ಕೋಪ ಬಂದಿದೆ, ಇವತ್ತೇ ಎಡಿಟ್ ಮಾಡಿ ಹಾಕ್ತೀನಿ. ಓಕೆ ಗೈಸ್, ಹಾಗೆ ನಾ ಹೇಳಿದೆ ನಿಮಗೆ ಪಾಲಕ್ಕಿದೆ, ಪಾಲಕ್ಕಿಂತ ಏನಾದರೂ ಮಾಡೋದಂತ. ಏನು ಪಾಲಕ್ ಮತ್ತು ಚೀರೆ ಸೊಪ್ಪು ಅಂತ ಹೇಳ್ತಾರೆ. ಚೀರೆಗೆ ಏನಂತ ಹೇಳೋದಂತ ಕನ್ನಡದಲ್ಲಿ ಗೊತ್ತಿಲ್ಲ. ಅದಕ್ಕೆ ಅದನ್ನು ಎರಡನ್ನು ಹಾಕಿ ಏನಾದರೂ ಮಾಡ್ತೇನೆ. ಮತ್ತು ನೋಡಿ, ಚೀರೆ ಇದು ಪಾಲಕ್ ಕಟ್ ಮಾಡ್ತಾ ಇದ್ದೇನೆ. ಪಾಲಕ್ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಸೊ ಗೈಸ್, ಮಾಜ್ ಇಲ್ಲಿ ಆಟ ಆಡ್ತಿದ್ದಾನೆ. ಹಾಗೆ ನಾನು ಬೇಗ ಬೇಗ ಒಂದು ಏನಾದರೂ ಮಾಡ್ತೇನೆ. ಗ್ರೇವಿಯಾ ಅಲ್ಲ ಎಂತ ಹೇಳ್ತಾರೆ, ಬ್ಯಾರಿಲ್ಲಿ ಪೊಡಿ ಕರಿ ಅಂತ ಹೇಳ್ತಾರೆ. ನನಗೆ ಕನ್ನಡದಲ್ಲಿ ಏನಂತ ಗೊತ್ತಿಲ್ಲ. ಸೊ ಏನಾದರೂ ಮಾಡ್ತೇನೆ. ಓಕೆ, ಬೇಗ ಬೇಗ ಅದನ್ನು ಕೂಡ ಕಟ್ ಮಾಡಬೇಕು. ಅದೇ ಸೊಪ್ಪಿದು ಸ್ವಲ್ಪ ಕೆಲಸ ಇರ್ತದೆ, ಅದು ಬಿಡಿಸಬೇಕು, ಕ್ಲೀನ್ ಮಾಡಬೇಕು, ಸ್ವಲ್ಪ ನಿಧಾನ ಆಗ್ತದೆ ಅದು ಕೆಲಸ. ಅದಕ್ಕೆ ಬೇಗ ಬೇಗ ಮಾಡ್ಕೊಳ್ತೇನೆ. ಓಕೆ, ಎಂದ್ರೆ ಆ ಕಡೆ ಹಿಂಗೆ ನೋಕು, ಹಿಂಗೆ ನೋಕು, ನೋಕು, ಹಿಂಗೆ ಹಿಂಗೆ ನೋಕು. ನೋಡಿ ಗೈಸ್, ಮಾಜ್ ಏನು ಮಾಡ್ತಿದ್ದಾನೆ ನೋಡಿ. ಎಷ್ಟು ತುಂಟ ಅಂದರೆ ಮಾಜ್, ಎಷ್ಟು ತರಲೆ ಮಾಡ್ತಾನಂದರೆ ನೋಡಿ. ಅವನು ಯಾವುದಕ್ಕೆ ಗೊತ್ತಾ, ಒಂದು ಬಾಕ್ಸ್ ಇತ್ತು, ಅದನ್ನು ಮಗಚಿ ಹಾಕಿ ಅದಕ್ಕೆ ಹತ್ತಿ ಅದರ ಮೇಲೆ ನಿಂತು ಈಗ ಕೆಲಸ ಮಾಡ್ತಿದ್ದಾನೆ. ಅವನ ಕೆಲಸವನ್ನು ಮಾಡ್ತಿದ್ದಾನೆ. ಮಾಜ ಮಾಜ ಕೈ ಬಿಡು ಬಾ. ಸೊ ಗೈಸ್, ಹಾಗೆ ನಂದು ಊಟ ಎಲ್ಲ ಆಯಿತು, ನಂದು ಆಯಿತು, ಮಾಜ್ ಇದ್ದಾಯಿತು. ಮಾಜ್ ನೋಡಿ ಏನು ಮಾಡ್ತಿದ್ದಾನೆ ಅಂದರೆ, ಅವನು ಇದೇ ನನಗೆ ಇದೇ ಕೆಲಸ ಮಾಡಿದ ಕೆಲಸನೇ ಮಾಡ್ತಾ ಇರುವ ಒಂದು ಕೆಲಸ. ಸೊ ಗೈಸ್, ಹಾಗೆ ಊಟ ಎಲ್ಲ ಆಯಿತು. ಇನ್ನು ಹಸ್ಬೆಂಡ್ ಬಂದ್ರಂತೆ, ಕೆಳಗೆ ಇದ್ದಾರೆ ಅಲ್ಲಿ, ಈಗ ಬರ್ಬೋದು. ಹಾಗೆ ಅವರಿಗೊಂದು ಊಟ ಕೊಟ್ಟು ಸ್ವಲ್ಪ ಇನ್ನು ನಮಾಜ್ ಮಾಡಿ ಸ್ವಲ್ಪ ಮಲಗುದಂತ. ನಮಾಜ್ ಒಂದು ಮಾಡಿದರೆ ಮತ್ತು ಒಂದು ಮಲಗಿದರೆ ಆರಾಮಾಗ್ತದೆ. ಸೊ ಹಾಗೆ ಇನ್ನು ನಾನು ನಿಮಗೆ ಈವ್ನಿಂಗ್ ಸಿಗ್ತೇನೆ. ಈವ್ನಿಂಗ್ ರೀಲೆಲ್ಲ ಬಂದಮೇಲೆ ಈವ್ನಿಂಗ್ ಸಿಗ್ತೇನೆ. ಈವ್ನಿಂಗ್ ರೀಲೆಲ್ಲ ಬಂದಮೇಲೆ ಆಮೇಲೆ ನಿಮ್ಮ ಹತ್ರ ಮಾತಾಡ್ತೇನೆ. ಓಕೆ.
ಸೊ ಗೈಸ್, ಈಗ ನಾನು ನಿಮ್ಮ ಹತ್ರ ಆಗ ಹೇಳಿದ್ದೆ, ನಮಾಜ್ ಮಾಡಿ ಸ್ವಲ್ಪ ಮಲಗ್ತೇನಂತ. ಮಲಗಲಿಕ್ಕೆ ಆಗಲಿಲ್ಲ, ಮಾಜ್ ಬಿಡಲಿಲ್ಲ. ಆಮೇಲೆ ನನ್ನ ಹಸ್ಬೆಂಡಿಗೆ ಈಗ ಸ್ವಲ್ಪ ಕೆಲಸ ಇತ್ತು, ಹಾಗೆ ಅವರು ಬರುವಾಗ ಲೇಟ್ ನೈಟ್ ಆಗ್ತದೆ ಅಂತ ಹೇಳಿದರು. ಹಾಗೆ ಈಗ ನಾನು ಅಮ್ಮನ ಮನೆಗೆ ಹೋಗೋದಂತ ಇದ್ದೇನೆ. ಅಪ್ಪ ಬಂದಿದ್ದಾರೆ ಕರ್ಕೊಂಡು ಹೋಗಲಿಕ್ಕೆ. ಹಾಗೆ ಈಗ ಹೋಗಿ ನಾಳೆ ಹೇಗಿದ್ದರೂ ನಾಳೆ ಫ್ರೈಡೇ, ಹಾಗೇ ನಾಳೆ ರಿಲನಿಗೆ ಕೂಡ ದರ್ಸಿಗೆ ಮದರಸಕ್ಕೆ ರಜೆ ಇರ್ತದಲ್ಲ, ಹಾಗೆ ಇವತ್ತು ಮನೆಗೆ ಹೋಗ್ತೇನೆ ಅಂತ. ಇನ್ನು ನಾಳೆ ಬರೋದು, ನಾಳೆ ಬೆಳಿಗ್ಗೆ ಬರಬೇಕು, ಸ್ಕೂಲಿದೆ ಅಲ್ಲ, ಬೆಳಿಗ್ಗೆ 8 ಓ ಕ್ಲಾಕ್ 9 ಓ ಕ್ಲಾಕಿಗೆಲ್ಲ ಇಲ್ಲಿರಬೇಕು, ಸ್ಕೂಲಿಗೆ ಕಳಿಸ್ಬೇಕು, ಆಟೋ ಬರ್ತದಲ್ಲ. ಹಾಗೆ ಹೋಗಿ ಬೇಗ ಬರುವ ಅಂತ ಇದ್ದೇನೆ, ಬೆಳಿಗ್ಗೆ ಬೇಗ ಬರುವ ಅಂತ ಇದ್ದೇನೆ. ಬಾಗಿಲು ಬಿತ್ತು ಮಾಜ್. ಸೊ ಗೈಸ್, ಹಾಗೆ ಟೀ ಆಯಿತು, ಮತ್ತು ಪಾತ್ರೆ ಎಲ್ಲ ವಾಶ್ ಮಾಡಲಿಕ್ಕಿತ್ತು, ಅದೆಲ್ಲ ವಾಶ್ ಮಾಡಿ ಆಯಿತು. ನಂಗೆ ಬೈರಿಡ್ರ ಬಾ. ಹಾಗೆ ಈಗ ಮನೆಗೆ ಹೋಗೋದಂತ ಇದ್ದೇನೆ. ಎಲ್ಲ ಆಯಿತು. ಇನ್ನು ರಿಲಾ ಬಂದರೆ ಅವಳನ್ನು ಸ್ವಲ್ಪ ರೆಡಿ ಮಾಡಿ ಮಾಡಿ ಮನೆಗೆ ಕರ್ಕೊಂಡು ಹೋಗೋದಂತ ಇದ್ದೇನೆ. ಸೊ ಗೈಸ್, ಹಾಗೆ ಒಬ್ಬೊಬ್ಬರು ಹೇಳ್ತಾರೆ, ಏನು ಕೆಲಸ ಇಲ್ವಾ, ವ್ಲಾಗ್ ಮಾಡುದ ಒಂದೇವಾ, ಮನೆಯಲ್ಲಿ ಕೆಲಸವೇ ಇರುವುದಿಲ್ವಾ, ಹಾಗೆ ವ್ಲಾಗ್ ಮಾಡುದಾ ಅಂತ ಹೇಳ್ತಾರೆ. ನಮ್ಮ ಕಷ್ಟ ನಮಗೆ ಗೊತ್ತು. ಒಮ್ಮೆ ನೀವು ವ್ಲಾಗ್ ಮಾಡಿ ನೋಡಿ, ಮನೆ ಕೆಲಸ ಮಾಡ್ತಾ, ಮಕ್ಕಳನ್ನು ಮ್ಯಾನೇಜ್ ಮಾಡ್ತಾ, ಅದು ಸಣ್ಣ ಸಣ್ಣ ಇಬ್ಬರು ಮಕ್ಕಳಿರಬೇಕು, ಅವರನ್ನು ಮ್ಯಾನೇಜ್ ಮಾಡ್ತಾ ಎಲ್ಲ ಮಾಡಿ ನಿಮಗೂ ಕೂಡ ಗೊತ್ತಾಗ್ತದೆ ಅಂತ ಅಷ್ಟೇ ಹೇಳ್ತೇನೆ ನಾನು. ಮನೆ ಕೆಲಸ ಎಷ್ಟಿರ್ತದಂತ ರಿಪೀಟ್ ರಿಪೀಟ್ ಮಾಡಿದ ಕೆಲಸವನ್ನೇ ಮಾಡಬೇಕಾಗುತ್ತೆ ಸಣ್ಣ ಸಣ್ಣ ಮಕ್ಕಳಿದ್ರೆ. ಅದು ಬಿಟ್ಟು ನಾವು ವ್ಲಾಗ್ ಮಾಡ್ತಾ, ಅದನ್ನು ಎಡಿಟ್ ಮಾಡ್ತಾ, ಅದನ್ನು ಅಪ್ಲೋಡ್ ಮಾಡ್ತಾ ಎಲ್ಲ ಇರ್ತೇವಲ್ಲ, ಅದು ದೊಡ್ಡ ಕೆಲಸ. ಪ್ರೌಡ್ ಫೀಲ್ ಆಗ್ತದೆ, ನಾನು ಇಷ್ಟೆಲ್ಲ ಮಾಡ್ತಿದ್ದೇನಲ್ಲ ಅಂತ. ಸೊ ಗೈಸ್, ಹಾಗೆ ಅಲ್ಲಿ ಮಾಸ್ ಮಾಸ್ ಇದು ಡೋರಲ್ಲಿ ಅದನ್ನು ಹಾಕೋದು ತೆಗೆದು ಹಾಕೋದು ತೆಗೆದು ಮಾಡ್ತಾ ಇದ್ದಾನೆ. ಅದು ಅದೇ ಸೌಂಡ್ ಅದು, ಆ ಸೌಂಡ್ ಅದು. ಮತ್ತು ಸೊ ಗೈಸ್, ಹಾಗೆ ಮನೆಗೆ ಹೋದರೆ ಇನ್ನು ಕಂಟಿನ್ಯೂ ಮಾಡಲಿಕ್ಕೆಲ್ಲ ಆಗೋದಿಲ್ಲ, ಅದಕ್ಕೆ ನಾನು ಈಗಲೇ ವ್ಲಾಗನ್ನು ವೈಂಡ್ ಅಪ್ ಕೊಡುವ ಅಂತ ಇದ್ದೇನೆ. ಸೊ ಗೈಸ್ ಪ್ಲೀಸ್ ಮಾಜ್ ಇಲ್ಲ ಬಂದಟ್ಲೆ. ಸೊ ಗೈಸ್, ಹಾಗೆ ನನ್ನ ಅಪ್ಪ ಅಲ್ಲಿ ಮಾತಾಡೋದು ನನ್ನ ಹತ್ರ. ಸೊ ಗೈಸ್, ಹಾಗೆ ವ್ಲಾಗ್ ಇಷ್ಟ ಆದರೆ please like and share, subscribe ಮಾಡಿಕೊಳ್ಳಿ ಚಾನಲ್ನ. ಓಕೆ, ಬಾಯ್ ಗೈಸ್, ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. Keep watching, bye.